ಎಲ್ಲರಿಗೂ ನನ್ನ ನಮಸ್ಕಾರಗಳು. ಇವತ್ತು ನಾನು ನಿಮ್ಗೆ ಹೇಳ್ಕೊಡ್ತಾ ಇರೋದು ಅಂಟಿನ ಉಂಡೆ. ಸೊ ಅಂಟಿನ ಉಂಡೆಗೆ ಫಸ್ಟು ನಾನು ಬೆಲ್ಲನ ಆಣ ಮಾಡೋಕ್ಕಿಡ್ತೀನಿ. ಹಾಗೆ ತುರ್ಕೊಂಡಿರೋ ಕೊಬ್ಬರಿಗೆ ಒಂದು 2 ಸ್ಪೂನಷ್ಟು ಅಳವೆ ಹಾಕ್ತಾಯಿದ್ದೀನಿ. ಅಳವೆನ ಏನಕ್ಕಪ್ಪ ಅಂತಂದರೆ ಒಮೆಗಾ 3 ಇರುತ್ತೆ, ಇದು ತುಂಬಾ ದೇಹಕ್ಕೆ ಒಳ್ಳೆಯದು. ಹಾಗೆ ಇಲ್ಲಿ ಒಂದು ಬಾಣಲೆಗೆ ನಾನು 2 ಸ್ಪೂನ್ ತುಪ್ಪ ಹಾಕಿ ಅಂಟನ್ನು ಹುರ್ಕೋತಾ ಇದ್ದೀನಿ. ನೀವು ಸಾಮಾನ್ಯವಾಗಿ ಸ್ಟೋರ್ಗಳಲ್ಲಿ ಹೋದರೆ ನಿಮಗೆ ಕೊಡ್ತಾರೆ, ಜನರಲ್ ಸ್ಟೋರ್ಗಳಿಗೆ ಹೋದರೆ ಅಂಟು ಕೊಡಿ ಅಂತಂದರೆ ಕೊಡ್ತಾರೆ. ಅದನ್ನು ನಾನು ಎಣ್ಣೆಲಿ ಫ್ರೈ ಮಾಡ್ಕೋತಾ ಇದ್ದೀನಿ. ಹಾಗೆ ಫ್ರೈ ಮಾಡ್ಕೊಂಡಿದ್ದಿರ್ತಕ್ಕಂಥ ಅಂಟನ್ನು ಕೊಬ್ಬರಿಗೆ ಹಾಕ್ತಾಯಿದ್ದೀನಿ. ಹಾಗೆ ಅದಕ್ಕೆ ಏಲಕ್ಕಿ ಪುಡಿನೂ ಹಾಕ್ತಾಯಿದ್ದೀನಿ. ಇಲ್ಲಿ ನೋಡಿ, ಬೆಲ್ಲದ ಆಣ ಇನ್ನೂ ಬಂದಿಲ್ಲ. ಬೆಲ್ಲದ ಆಣ ತೊಗೊಳ್ಳೋದೇ ಎಲ್ಲರಿಗೂ ತುಂಬ ದೊಡ್ಡ ಕನ್ಫ್ಯೂಸ್ ಆಗಿರುತ್ತೆ. ಸೊ ನೀವು ಯಾವ ಥರ ತೊಗೋಬೇಕಪ್ಪ ಅಂತಂದರೆ, ನೋಡಿ ಈ ಥರ ನೀರಿಗೆ ಹಾಕಿದಾಗ ಅದು ಗಂಟು ಒಡಿಬಾರ್ದು, ಹಂಗೆ ಕುತ್ಕೊಂಡ್ರೆ ಅದು ಪಾಕ ಬಂದಿದೆ ಅಂತ ಅರ್ಥ, ಓಕೆನಾ. ಸೊ ಪಾಕ ಬಂದಾದಮೇಲೆ ಅದಕ್ಕೆ ನಾವೇನು ಮಿಶ್ರಣ ಮಾಡ್ಕೊಂಡಿರ್ತೀವಲ್ಲ, ಕೊಬ್ಬರಿ ತುರಿ ಮತ್ತು ಅದಕ್ಕೆ ಹಾಕಿರ್ತಕ್ಕಂತಹ ಅಳವಿ, ಹಾಗೆ ಉತ್ತತ್ತಿ, ಹಾಗೆ ಏಲಕ್ಕಿ ಪುಡಿ, ಇದೆಲ್ಲನೂ ಮಿಶ್ರಣವನ್ನು ನಾವು ಬೆಲ್ಲದ ಆಣಕ್ಕೆ ಹಾಕಿ ಚೆನ್ನಾಗಿ ಕೈಯಾಡೋಣ, ಓಕೆನಾ. ಎಲ್ಲನೂ ಒಂದು ಕಡೆಯಿಂದ ಮಿಕ್ಸ್ ಆಗ್ತಾ ಬರಬೇಕು, ಓಕೆನಾ. ಇದರಲ್ಲಿ ಅಳವಿ ಏನಕ್ಕೆ ಹಾಕಿದ್ದೀನಪ್ಪ ಅಂತಂದರೆ ಇದರಲ್ಲಿ ಒಮೆಗಾ 3 ಇರುತ್ತೆ, ಇದರಿಂದ ನಮ್ಮ ದೇಹಕ್ಕೆ ತುಂಬಾ ಒಳ್ಳೆಯದು. ಹಾಗೆ ಅಂಟು ಕೂಡ ಅಷ್ಟೇ ಒಳ್ಳೆಯದು. ನಮ್ಮ ಕಡೆ ಎಲ್ಲ ಇದನ್ನು ಬಾಣಂತಿಯರಿಗೆ ತುಂಬಾ ಕೊಡ್ತಾರೆ, ಯಾಕಂದರೆ ಅಂಟು ಬೆನ್ನು ನೋವಿಗೆ ತುಂಬ ಉಪಯುಕ್ತವಾಗುತ್ತೆ ಅಂತ ಹೇಳ್ತಾರೆ. ಸೊ ಹಾಗಾಗಿ ಬೆಳಗ್ಗೆ ಎದ್ದಿದ ತಕ್ಷಣ ಟೀ ಕಾಫಿ ಕುಡಿಯೋ ಬದಲು ಒಂದೆರಡು ಉಂಡೆನ ತುಪ್ಪ ಹಾಕ್ಕೊಂಡು ತಿಂದರೆ ತುಂಬಾ ಒಳ್ಳೆಯದು. ಸೊ ನೋಡಿ, ಇವಾಗೆಲ್ಲ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡ್ಬಿಟ್ಟು ಕೈಗೆ ಅಂಟುತ್ತೆ ಅಂತಂದರೆ ಸ್ವಲ್ಪ ತುಪ್ಪನ ಸವರ್ಕೊಂಡ್ಬಿಟ್ಟು ಈ ಥರ ಲಾಡು ಥರ ಮಾಡ್ಕೊಂಡ್ಬಿಟ್ಟು ನೀವು 15 ದಿನವರೆಗೂ ಸ್ಟೋರ್ ಮಾಡ್ಕೊಂಡು ಆರಾಮಾಗಿ ತಿನ್ಬೋದು, ಏನೂ ಆಗೋಂಗಿಲ್ಲ. ಹಾಗೆ ಇದಕ್ಕೆ ಬೆಲ್ಲ ಯೂಸ್ ಮಾಡಿರೋದ್ರಿಂದ ಬೆಲ್ಲನೂ ತುಂಬ ಆರೋಗ್ಯಕ್ಕೆ ಒಳ್ಳೆಯದು. ಹಾಗೆ ಇದು ಆರ್ಗ್ಯಾನಿಕ್ ಬೆಲ್ಲ, ಕಲರ್ ನೋಡಿದ್ರೆ ಗೊತ್ತಾಗುತ್ತೆ ಅಲ್ವಾ ನಿಮಗೆ, ಕಪ್ಪು ಕಲರ್ ಬಂದಿದೆ ಬೆಲ್ಲ, ತುಂಬಾ ಒಳ್ಳೆಯದು. ಒಂದ್ಸಲಿ ಟ್ರೈ ಮಾಡಿ, ಮಕ್ಕಳು ಕೂಡ ತುಂಬಾ ಇಷ್ಟಪಟ್ಕೊಂಡು ತಿಂತಾರೆ. ಕೆಲವೊಬ್ಬರಿಗೆ ಅಳವಿ ಇಷ್ಟ ಆಗಲ್ಲ. ಸೊ ಈ ಥರ ಟ್ರೈ ಮಾಡಿ, ನಿಮ್ಗೆ ಇಷ್ಟ ಆಗುತ್ತೆ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ.